ಹಸ್ತ ಯಾರು ಕೊಟ್ರು? ದಿವಂಗತ ಇಂದಿರಾ ಗಾಂಧಿ ಅವರು.
ಅಲ್ಲಿ ಈಗ ಪ್ರಶ್ನೆ ಏನು?
ಅದ್ ಅದಕ್ಕೆ ಬರ್ತಾ ಇದ್ದೆ,
ಡೈರೆಕ್ಟ್ ಬನ್ನಿ.
ಬರ್ತೀನಿ, ಅದಕ್ಕೆ ಬರ್ತೀನಿ. ಒಂದ್ ಸ್ವಲ್ಪ ಸಮಾಧಾನ ಇರ್ರಿ, ಇನ್ನೂ ಬಹಳಷ್ಟು ಜನ ಬರ್ಬೇಕಿದೆ.
ಅಲ್ಲ, ಆಗಿಲ್ಲ. ಪ್ರಶ್ನೆ ಪ್ರಶ್ನೋತ್ತರಲ್ಲ, ಬೇಗ ಬೇಗ ಮುಗಿಸ್ಬೇಕಲ್ಲ.
ಒಂದ್ ಸ್ವಲ್ಪ ನಿಮ್ಮ ನಿಮ್ಮ ಗಮನಕ್ಕೆ ಗೊತ್ತಿರ್ಲಿ ಅಂತ ಹೇಳಕತ್ತೀನಿ. ಯಾಕೆ ಈ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೆ.
ಓಕೆ
ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗುತ್ತೆ. ಆ ವ್ಯಾಜ್ಯ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿ ಅವರು. ಅವಾಗ ಅವ್ರೇನ್ ಹೇಳ್ತಾರೆ, ಹಸು ಮತ್ತು ಕರು ಏನಿದೆ ಅದನ್ನ ಬಿಟ್ಬಿಡು, ನಿನಗೆ ಹಸ್ತದ ಚಿಹ್ನೆ ಕೊಡ್ತೀನಿ, ಈ ಚಿಹ್ನವನ್ನ ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ, ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ. ಆ ಮಹಾಮುನಿಗಳು ಇರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕಿನ ಶೇಟ್ಬಾಳ್ ಗ್ರಾಮದವ್ರು. ಅವರು ಕೊಟ್ಟಿರ್ತಕ್ಕಂಥ ಚಿಹ್ನೆ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು.
ಓಕೆ
ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಜೈನ ಏನು ನಮ್ ಕಡೆ ಇದ್ದಾರೆ, ದಿಗಂಬರ ಮತ್ತು ಸಿತಂಬರ ಅಂತ ಎರಡು ಬರುತ್ತೆ. ಇವರೆಲ್ಲರೂ ಕೂಡ ಸಸ್ಯಾಹಾರಿಗಳು. ಸಸ್ಯಾಹಾರಿ ಅದರಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಾಹಾರಿಗಳು. ಇವರು ಬೆಳ್ಳುಳ್ಳಿ ತಿನ್ನಲ್ಲ, ಈರುಳ್ಳಿ ತಿನ್ನಲ್ಲ. ಇವ್ರ ಮಕ್ಕಳೆಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ. ಹಾಸ್ಟೆಲ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ. ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ.
ಓಕೆ
ಹಸ್ತ ಯಾರು ಕೊಟ್ರು? ದಿವಂಗತ ಇಂದಿರಾ ಗಾಂಧಿ ಅವರು.
ಅಲ್ಲಿ ಈಗ ಪ್ರಶ್ನೆ ಏನು?
ಅದ್ ಅದಕ್ಕೆ ಬರ್ತಾ ಇದ್ದೆ, ಬರ್ತೀನಿ, ಅದಕ್ಕೆ ಬರ್ತೀನಿ.
ಡೈರೆಕ್ಟ್ ಬನ್ನಿ.
ಒಂದ್ ಸ್ವಲ್ಪ ಸಮಾಧಾನ ಇರ್ರಿ, ಇನ್ನೂ ಬಹಳಷ್ಟು ಜನ ಬರ್ಬೇಕಿದೆ.
ಅಲ್ಲ, ಆಗಿಲ್ಲ. ಪ್ರಶ್ನೆ ಪ್ರಶ್ನೋತ್ತರಲ್ಲ, ಬೇಗ ಬೇಗ ಮುಗಿಸ್ಬೇಕಲ್ಲ.
ಒಂದ್ ಸ್ವಲ್ಪ ನಿಮ್ಮ ನಿಮ್ಮ ಗಮನಕ್ಕೆ ಗೊತ್ತಿರ್ಲಿ ಅಂತ ಹೇಳಕತ್ತೀನಿ. ಯಾಕೆ ಈ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೆ.
ಓಕೆ
ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗುತ್ತೆ. ಆ ವ್ಯಾಜ್ಯ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿ ಅವರು. ಅವಾಗ ಅವ್ರೇನ್ ಹೇಳ್ತಾರೆ, ಹಸು ಮತ್ತು ಕರು ಏನಿದೆ ಅದನ್ನ ಬಿಟ್ಬಿಡು, ನಿನಗೆ ಹಸ್ತದ ಚಿಹ್ನೆ ಕೊಡ್ತೀನಿ, ಈ ಚಿಹ್ನವನ್ನ ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ, ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ. ಆ ಮಹಾಮುನಿಗಳು ಇರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕಿನ ಶೇಟ್ಬಾಳ್ ಗ್ರಾಮದವ್ರು. ಅವರು ಕೊಟ್ಟಿರ್ತಕ್ಕಂಥ ಚಿಹ್ನೆ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು.
ಓಕೆ
ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಜೈನ ಏನು ನಮ್ ಕಡೆ ಇದ್ದಾರೆ, ದಿಗಂಬರ ಮತ್ತು ಸಿತಂಬರ ಅಂತ ಎರಡು ಬರುತ್ತೆ. ಇವರೆಲ್ಲರೂ ಕೂಡ ಸಸ್ಯಾಹಾರಿಗಳು.
ಸಸ್ಯಾಹಾರಿ ಅದರಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಾಹಾರಿಗಳು. ಇವರು ಬೆಳ್ಳುಳ್ಳಿ ತಿನ್ನಲ್ಲ, ಉ- ಈರುಳ್ಳಿ ತಿನ್ನಲ್ಲ. ಇವ್ರ ಮಕ್ಕಳೆಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ. ಹಾಸ್ಟೆಲ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ. ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕ.
ಓಕೆ.